ವಿಜಯಪುರ ನಗರದಲ್ಲಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರ ಸಮರ್ಪಕವಾಗಿ ರಸಗೊಬ್ಬರ ನೀಡಿದ್ರು ಕಾಂಗ್ರೆಸ್ ಸರ್ಕಾರ ರೈತರಿಗೆ ಹಂಚಿಕೆ ಮಾಡಿದೆ, ಕೇಂದ್ರ ಸರ್ಕಾರದ ವಿರುದ್ಧ ರೈತರ ಎತ್ತಿಕಟ್ಟುವ ದುರ್ಬುದ್ಧಿ ತೋರ್ತಿದೆ ಎಂದು ಹರಿಹಾಯ್ದರು. ಈ ವೇಳೆಯಲ್ಲಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ, ಜಿಲ್ಲಾ ಉಪಾಧ್ಯಕ್ಷ ಮಹೇಂದ್ರ ನಾಯಕ್, ಮಹಾನಗರ ಪಾಲಿಕೆ ಸದಸ್ಯ ರಾಹುಲ್ ಜಾಧವ್, ರವಿಕಾಂತ್ ಬಗ್ಲಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಸಚಿವರಾಗಿ ಇವತ್ತು ಒಂದು ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂತ ಕಾರ್ಮಿಕರ ನ್ಯಾಯ ಕೊಡ್ಬೇಕ ಇಲ್ಲೋ? ನಿಮಗ ಕಾರ್ಮಿಕರ ಬಗ್ಗೆ ನ್ಯಾಯ ಕೊಡಕ್ ಆಗೋದಿಲ್ಲ ಅಂದ್ರ ನೀವು ಕಾರ್ಮಿಕ ಇಲಾಖೆಯಲ್ಲಿ ಯಾಕೆ ನೀವು ಸಚಿವನಾಗಿ ಕೆಲಸ ಮಾಡ್ತಾ ಇದ್ದೀರಿ? ಮೊದಲು ರಾಜೀನಾಮೆ ಕೊಡಿ ಅಂತಕ್ಕಂಥ ಒತ್ತಾಯವನ್ನು ಮಾಡಿ ಇವತ್ತು ನಾವು ರಾಷ್ಟ್ರಪತಿ ಕೂಡ ಮನವಿ ಮಾಡಕತ್ತೀವಿ. ಈ ಸರ್ಕಾರ ಎಲ್ಲಿವರೆಗೆ ಇರ್ತೈತಿ, ಈ ಕಾಂಗ್ರೆಸ್ ಎಲ್ಲಿವರೆಗೆ ಇರ್ತೈತಿ, ಅಲ್ಲಿವರೆಗೆ ಜನ ಬೀದಿಗೆ ಬರ್ತಾರ. ಇವತ್ತು ನೋಡ್ತಾ ಇದೀವಿ ನಾವು, ದಿನನಿತ್ಯ ಹೋರಾಟಗಳು, ದಿನನಿತ್ಯ ಸ್ಟ್ರೈಕ್, ಗುತ್ತಿಗೆದಾರ ಓಟ ಅಂತಲ್ಲ. ಇವತ್ತು ಅನ್ನ ಭಾಗ್ಯ ಅನ್ನ ಭಾಗ್ಯ ಮೂಲಕ ಏನ್ ಅಕ್ಕಿ ಬರ್ತೈತಿ, ಕೇಂದ್ರದ ಅಕ್ಕಿ ನಿಮ್ಮ ಅಕ್ಕಿ ಅಲ್ಲ, ಆ ಕೇಂದ್ರದ ಅಕ್ಕಿ ಬರ್ತಕ್ಕಂತ ಟ್ರಾನ್ಸ್ಪೋರ್ಟ್ ಬಿಲ್ ಕೊಡಕ್ ಆಗೋದಲ್ಲ ನಿಮ್ಗ. ನೀವ್ ಏನ್ ಮಾಡ್ತಾ ಇದೀರಿ? ಈ ಬಿಜಾಪುರದಲ್ಲಿ ಮೊನ್ನೆ ಕಾರ್ಪೊರೇಷನ್ ಸ್ಟ್ರೈಕ್ ಕೂತ್ರ ಪುಣ್ಯಾತ್ಮ ಕಾಂಗ್ರೆಸ್ ಒಬ್ಬ ಶಾಸಕರು ಬರ್ಲಿಲ್ಲ, ಅವ್ರು ಧ್ವನಿ ಕೂಡಿಸಿ ಸಪೋರ್ಟ್ ಮಾಡ್ಲಿಲ್ಲ. ಇವತ್ತು ಎಲ್ಲಿ ನೋಡಿ ಹೋರಾಟ, ಎಲ್ಲಿ ನೋಡಿ ಸ್ಟ್ರೈಕ್ ನಡೀತಾ ಇದೆ. ಇದೇ ರೀತಿ ಮುಂದುವರೆದ್ರೆ ರಾಜ್ಯದ ಪರಿಸ್ಥಿತಿ ಹೋಗ್ತದೆ. ಮಾಡಿ ಏನ್ ಮಾಡ್ಬೇಕು? ಡೆವಲಪ್ಮೆಂಟ್ ಆಗ್ಬೇಕು. ಒಂದು ಉದಾಹರಣೆಯಾಗಿ ಒಂದು ಮನಿ ತಗೊಂಡ್ರ ಆ ಮನಿ ಹಿರಿಯ ಜವಾಬ್ದಾರಿ ಇತ್ತಂದ್ರ ಆ ಮನಿ ಹಿರಿಯ ಸಾಲ ಮಾಡ್ಲಿ ಬೇಡ ಅನ್ನಂಗಿಲ್ಲ ನಾವು. ಆ ತಮ್ಮ ಒಪ್ಕೋತಾರೆ, ಯಾಕೆ ಒಪ್ಕೋತಾರೋ? ಅಣ್ಣ ಸಾಲ ಮಾಡಿ ಹೊಲ ತಗೊಂಡ್ರ, ಅಣ್ಣ ಸಾಲ ಮಾಡ್ಲಿ ಫ್ಯಾಕ್ಟ್ರಿ ಕಟ್ಟಿದ್ರ ಅಂದ್ರೆ ಮುಂದಿನ ದಿನಮಾನದಲ್ಲಿ ಮರಿ ಮಕ್ಕಳು ಮರಿ ಮಕ್ಕಳವರೆಗೂ ಕೂಡ ಆ ಮನೆತನದ ಭವಿಷ್ಯಕ್ಕಾಗಿ ಸಾಲ ಮಾಡಿ ಒಪ್ಕೋತಿದ್ರು. ಇವತ್ತು ನೀವು ಕೇಂದ್ರಕ್ಕೋಸ್ಕರ ಮಾಡ್ತಾ ಇದ್ದೀರಿ, ನರೇಂದ್ರ ಮೋದಿ ಅವರ ಸಾಲ ಮುಂದಿನ ಭವಿಷ್ಯಕ್ಕಾಗಿ ಸಾಲ ಆಗ್ತಾ ಇದೆ. ರಾಜ್ಯದ ಸಾಲ ಮುಂದಿನ ರಾಜ್ಯವನ್ನ ಸಾಲ ಕೊಪ್ಪಕ್ಕೆ ಸಿಲುಕಿ ಬದುಕಲಿಕ್ಕೆ ಆಗ್ಲಿ ಅಂತ ವಾತಾವರಣ ಹುಟ್ಟಾಕ್ತಕ್ಕಂತ ಒಂದು ಸಾಲ ಮಾಡ್ತಾ ಇದ್ದೀರಿ.
ಪರವಾಗಿ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಂತ ಜಿ ಡಿ ಅಂಗಡಿಯವರೇ, ಅರುಣ್ ಶಾಪುರನವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಕಾರ್ಯಕರ್ತರೇ, ಬಂಧುಗಳೇ, ತಮಗೆಲ್ಲ ಗೊತ್ತಿರ್ಬೋದು ಈ ಕಾಂಗ್ರೆಸ್ ಸರ್ಕಾರ ಏನಪ್ಪಾ ಅಂತಂದ್ರೆ ರೈತರ ಮ್ಯಾಗ ಯಾಕೆ ಸಿಟ್ಟು ಐತಿ ನನಗೆ ಗೊತ್ತಿಲ್ಲ. ಯಾಕಂದ್ರ ಇಲ್ಲಿಂದ ಬಿಜಾಪುರದಿಂದ ಕೃಷ್ಣ ನಡೆಯತ್ತಂದು ಏನೋ ಒಂದು ಪಾದಯಾತ್ರೆ ಮಾಡಿದ್ರು. ವರ್ಷ ಹತ್ತು ಸಾವಿರ ಕೋಟಿ ರೂಪಾಯಿ ಕೃಷ್ಣ ಅಂದ್ರ ಐದ್ನೂರ ಇಪ್ಪತ್ನಾಲ್ಕು ಏನ್ ಈ ಆಲಮಟ್ಟಿ ಅಣೆಕಟ್ಟು ಎತ್ತರಿಸೋದ ಅದ್ರ ಸಲ ಕೊಡ್ತೀವತ್ತಂದು ಹೇಳಿದ್ರು. ಅದು ಅಂತೂ ದೂರಿನ ಮಾತಾದ್ರು ಹೆಸರು ಸುತ್ತ ಎತ್ತಲಕ್ ತಯಾರಿಲ್ಲ. ಏನಾರಪ್ಪ ಅಂದ್ರೆ ಕೇಂದ್ರದ ಕಡೆ ಬಟ್ ಮಾಡಿ ತೋರಿಸ್ತಾರ ಅಂತ ಒಂದು ಪರಿಸ್ಥಿತಿ ಐತಿ. ಇವತ್ ನೋಡ್ರಿ ಎಷ್ಟ್ ಚಂದ ಮಳೆ ಆಗ್ಯದ, ಎಲ್ಲಾ ಬೆಳೆ ಬರ್ತಾವ, ರಸಗೊಬ್ಬರ ಕೊರತೆ ಆಗ್ಬಿಟ್ಟದ, ಅದು ಸುತ್ತ ನಿಲ್ಸೋಕ್ ಸಾಧ್ಯ ಇಲ್ಲ. ಅಂದ್ರೆ ಇದೀಗ ತಾನೇ ನಮ್ಮ ಶಶಿಕುಮಾರ್ ಅವರು ಹೇಳಿದ್ರು, ನಮ್ಮ ಅಕ್ಕವ್ರು ಇನ್ನ ಈಗ ಬಹಳ ಸಾಕಷ್ಟು ಯೋಜನೆಗಳನ್ನು ಏನು ನಮ್ಮ ಕೇಂದ್ರ ಸರ್ಕಾರದಿಂದ ಕೊಡ್ತಿದ್ರು. ನಮ್ಮ ರಾಜ್ಯ ಸರ್ಕಾರ ಹಿಂದೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಕೊಟ್ಟಿದ್ರು, ಅವೆಲ್ಲ ಬಂದ್ ಮಾಡ್ಬಿಟ್ರು. ಇಂಥ ಒಂದು ಆಘಾತಕಾರಿ. ಯಾಕಂದ್ರೆ ಸ್ವಲ್ಪ ದಿನ ಆದ್ಮ್ಯಾಗ ಈಗ ನೋಡ್ರಿ, ಮೊನ್ನೆ ಕೆ ಎಸ್ ಆರ್ ಸಿ ಸಾರಿಗೆ ನೌಕರರಿಗೆ ಎದಕ್ಕ ಅವ್ರು ಬಿಟ್ಟಿ ಭಾಗ್ಯಕ್ಕೆ ಉಪಯೋಗಿಸ್ಕೋತಾರ, ಅವ್ರಿಗೆ ಸಂಬಳ, ಅವ್ರಿಗೇನು ವೇತನ ಅದ, ಹೆಚ್ಚುವರಿ ವೇತನ ಸುತೆ ಕೊಡಾಕ್ತಾ ಇರಲ್ಲ, ಅವರು ಸುತೆ ಬೀದಿಗಿಳಿದಾರೆ. ಇವ್ರು ಇವತ್ತೆಲ್ಲ ಇಡೀ ಜನ ದಂಗೆ ಎದ್ದು ಬಿಡ್ತದೆ ಇನ್ನೊಂದು ತುಸು ದಿವ್ಸನಾಗ ಕಾಂಗ್ರೆಸ್ ಸರ್ಕಾರ ವಿರುದ್ಧ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಈ ಒಂದು ರೈತರ ರಸಗೊಬ್ಬರ ಸಲುವಾಗಿ ನಾವು ಪ್ರತಿಭಟನೆ ಜಿಲ್ಲಾ ಅಷ್ಟೇ ಅಲ್ಲ, ರಾಜ್ಯ ತುಂಬಾ ಮಾಡ್ತಾ ಇದ್ದೀವಿ. ಅದಕ್ಕೆ ಕಮ್ಮಿ ಬಿದ್ದಪ್ಪ ಅಂತಂದ್ರೆ ಇನ್ನೂ ಹೆಚ್ಚಿಗೆ ಹೋರಾಟ ಮಾಡ್ತೀವಿ. ರೈತರಿಗೆ ರಸಗೊಬ್ಬರ ಪೂರೈಕೆ ಮಾಡುವಂತ ಕೆಲಸ ತಾವು ಮಾಡ್ಬೇಕಂತಂದು ಅವರಲ್ಲಿ ಕೇಳ್ಕೊತೀವಿ. ಉಗ್ರವಾದ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ ನಾನು. ಯಾಕಂದ್ರೆ ಪ್ರತಿಯೊಂದು ರೈತರಿಗೆ ತೊಂದರೆ ಆಗುವಂತ ಕೆಲಸ ನಾವು ಮಾಡಕೋ ಅವ್ರು ಮಾಡ್ಕೋತ ಬಂದಾರ. ಇವತ್ತು ನೋಡಿದ್ರು ಬರೇ ರೈತರಿಗೆ ತೊಂದರೆ ಆಗೋದು. ಇವತ್ತು ನಮ್ಮ ಎಲ್ಲಾ ಈ ರೀತಾನೆ ಸಾಕಷ್ಟು ಹಿರಿಯರು ಮಾತನಾಡ್ಯಾರ. ಇನ್ನ ಹೆಚ್ಚಿನ ಇನ್ನ ಉಗ್ರ ಹೋರ ಸ್ವರೂಪದ ತೋತ ಇದು ಹೋರಾಟ. ಇದು ಒಂದೇ ಹೋರಾಟ ಅಲ್ಲ, ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದು ಏನು ಈ ನಮ್ಮ ಸಾಮಾನ್ಯ ಜನರಿಗೆ ಸಿಲುಕುವಂತ ಜೊತೆ ಈ ಬಿಟ್ಟಿ ಭಾಗ್ಯ ಬಿಟ್ರೆ ಏನು ನಮ್ಮ ಕೇಂದ್ರ ಸರ್ಕಾರ ಕೊಡ್ತದ ಅದನ್ನು ಸುತೆ ಕಟ್ ಮಾಡುವಂತ ಒಂದು ಕೆಲಸ ನಡೆಸದ. ಅದಕ್ಕೆ ಅದ್ರ ವಿರುದ್ಧ ಹೋರಾಟ ಮಾಡುವಂತ ಕೆಲಸ ನಾವು ಬರುವಂತ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ನಾವು ಮಾಡ್ತೀವಿ. ರೈತರಿಗೆ ಏನಾದ್ರೂ ನೀವು ರಸಗೊಬ್ಬರ ಪೂರೈಸಲಿಲ್ಲಪ್ಪ ಅಂದ್ರೆ ಇಲ್ಲ ಬೀದಿಗೆ ಇಳಿದ್ರೆ, ಯಾಕಂದ್ರೆ ಈ ಸರ್ಕಾರ ಹಂಗೆ ಕೇಳುದಿಲ್ಲ, ನಾವು ಬರೀ ಹಿಂಗೆ ಹೋರಾಟ ಮಾಡಿದೇವಪ್ಪ ಅಂತಂದ್ರೆ ಈಗ ರಸ್ತಾ ಬಂದ್ ಮಾಡಿ ಬೆಂಕಿ ಹಚ್ಚಿ ಕಲ್ಲು ತೂರಾಟ ಸುತೆ ನಡೀತದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.